Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಕನ್ನಡ ನಾಡಿನ ದಿಟ್ಟ ಧೀರ ರಾಣಿಯರು ಮಾಲಿಕೆಯಲ್ಲಿ ಭಾಗ 4 ಶೌರ್ಯ ಪರಾಕ್ರಮಿ ಧೀಮಂತ ರಾಣಿ ಬೆಳವಡಿ ಮಲ್ಲಮ್ಮನ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ಕನ್ನಡ ನಾಡಿನ ರಾಣಿಯೊಬ್ಬಳು 17ನೆಯ ಶತಮಾನದಲ್ಲಿಯೇ ಮೊಟ್ಟ ಮೊದಲಿಗೆ ವಿಶ್ವದಲ್ಲಿಯೇ ಪ್ರಥಮವಾಗಿ ಮಹಿಳಾ ಸೈನ್ಯವನ್ನು ಕಟ್ಟಿದ ಹೆಗ್ಗಳಿಕೆಗೆ ಪಾತ್ರರಾದವಳು ಕನ್ನಡ ನಾಡಿನ ಬೆಳವಡಿ ಮಲ್ಲಮ್ಮ. ತಾಯಿ ನೆಲದ ರಕ್ಷಣೆಗಾಗಿ ನಮ್ಮ ಹೋರಾಟವಾದರೆ ನೀವು ನಿಮ್ಮ ಸಾಮ್ರಾಜ್ಯದ ವಿಸ್ತರಣೆಗಾಗಿ ನಿಮ್ಮ ಹೋರಾಟವೆಂದು ಛತ್ರಪತಿ ಶಿವಾಜಿಗೆ ಸವಾಲು ಹಾಕಿದ ದಿಟ್ಟ ಸಿಂಹಿಣಿ ನಮ್ಮ ಬೆಳವಡಿ ಮಲ್ಲಮ್ಮ. ಸೋದೆಯ ಮನೆತನದ ಮಧುಲಿಂಗ ನಾಯಕನ ಮಗಳಾದ ಮಲ್ಲಮ್ಮ ಬಾಲ್ಯದಲ್ಲಿಯೇ ತನ್ನ ಸಹೋದರನಾದ ಸದಾಶಿವ ನಾಯಕನೊಂದಿಗೆ ಕತ್ತಿ ವರಸೆ, ಬಿಲ್ಲುಗಾರಿಕೆ, ಕುದುರೆ ಸವಾರಿ, ಈಟಿ ಎಸೆತ ಇವುಗಳನ್ನು ಪುರುಷ ಯುವಕರಿಗೂ ಕಡಿಮೆ ಇಲ್ಲದಂತೆ ಸರ್ವಶಸ್ತ್ರ ಪಾರಂಗತಳಾದ ಶೌರ್ಯವಂತೆ, ಜೊತೆಗೆ ವಿದ್ಯೆಯೊಂದಿಗೆ ಸಂಸ್ಕಾರವಂತೆ. ಪ್ರಾಯಕ್ಕೆ ಬಂದ ಮಲ್ಲಮ್ಮನಿಗೆ ಸ್ವಯಂವರವನ್ನು ಮಧುಲಿಂಗ ನಾಯಕರು ಏರ್ಪಡಿಸಿದಾಗ ಮಲ್ಲಮ್ಮನು ತನ್ನನ್ನು ವರಿಸುವವನು ಎಷ್ಟು ಹುಲಿಗಳ ಬೇಟೆಯಾಡುತ್ತಾನೆ ಎನ್ನುವುದರ ಮೇಲೆ ನಿರ್ಧರಿಸುತ್ತೇನೆ ಎಂಬ ಷರತ್ತು ವಿಧಿಸಿರುತ್ತಾಳೆ. ಸ್ವತಃ ಮಲ್ಲಮ್ಮನೇ ಜೋಡಿ ಹುಲಿಗಳನ್ನು ಸಂಹರಿಸಿದ ಶಕ್ತಿವಂತೆಯಾಗಿದ್ದಳು. ಸ್ವಯಂವರದ ನಿಬಂಧನೆಯಂತೆ ಬೆಳವಡಿಯ ಅರಸ ಈಶಪ್ರಭು 21 ಹುಲಿಗಳನ್ನು ಬೇಟೆಯಾಡಿ ತನ್ನ ಶೌರ್ಯವನ್ನು ಪ್ರದರ್ಶಿಸಿ ಮಲ್ಲಮ್ಮನನ್ನು ಮದುವೆಯಾದ. ಮಲ್ಲಮ್ಮನಂತೆ ಈಶಪ್ರಭುವಿಗೆ ಶೌರ್ಯ, ದೇಶಾಭಿಮಾನ ಇದ್ದುದರಿಂದ ಅವರ ದಾಂಪತ್ಯ ಸುಖಮಯವಾಗಿತ್ತು. ಬೆಳವಡಿ ಒಂದು ಚಿಕ್ಕ ಸಂಸ್ಥಾನವಾಗಿದ್ದು ಇವರ ಪೂರ್ವಜರು ವಿಜಯನಗರದ ಸಾಮಂತರಾಗಿದ್ದರು. ವಿಜಯನಗರದ ಪತನದ ನಂತರ ಬೆಳವಡಿ ಸ್ವತಂತ್ರ ಪುಟ್ಟ ರಾಜ್ಯವಾಯಿತು. ಬಿಜಾಪುರ ಸುಲ್ತಾನನಿಗಾಗಲಿ ಅಥವಾ ಯಾರ ರಾಜರ ಅಧೀನಕ್ಕೂ ಒಳಪಡದೆ ಬೆಳವಡಿ ಸ್ವತಂತ್ರ ರಾಜ್ಯವಾಗಿ ಈಶಪ್ರಭು ಮತ್ತು ರಾಣಿ ಮಲ್ಲಮ್ಮ ರಾಜ್ಯಭಾರ ಮಾಡ್ತಾಯಿದ್ರು. ಬೆಳವಡಿಯ ಆರ್ಥಿಕ ವ್ಯವಹಾರ ಅಂದರೆ ವ್ಯಾಪಾರ ಅಂದರೆ ಅಕ್ಕಿ ಮತ್ತು ಬೆಲ್ಲ. ಈ ಸಂಸ್ಥಾನದಲ್ಲಿ 160 ಹಳ್ಳಿಗಳು ಒಳಪಟ್ಟಿತ್ತೆಂದು ಕೆಲವರು ಹೇಳಿದರೆ, ಮತ್ತೆ ಕೆಲವರು ಈ ಸಂಸ್ಥಾನಕ್ಕೆ 360 ಹಳ್ಳಿಗಳು ಒಳಗೊಂಡಿತ್ತೆಂಬ ಅಭಿಪ್ರಾಯವೂ ಇದೆ. ಚಿಕ್ಕ ರಾಜ್ಯವಾದರೂ ರಾಜ್ಯವು ಸಂಪದ್ಭರಿತವಾಗಿತ್ತು. ಜನರು ಸುಖದಿಂದ ಬಾಳ್ತಾಯಿದ್ರು. ರಾಣಿ ಮಲ್ಲಮ್ಮ ಸ್ವತಃ ಒಬ್ಬ ವೀರ ಸೇನಾನಿಯಾದ್ದರಿಂದ ಅವಳ ಸಶಕ್ತ 2000 ಮಹಿಳಾ ಬಲಿಷ್ಠ ಸೇನಾಪಡೆಯನ್ನು ಆಗ ಕಟ್ಟಿದ್ಲು. 3000ಕ್ಕೂ ಅಧಿಕ ಅಂಗರಕ್ಷಕರ ಪಡೆ ಸದಾ ಇರ್ತಾಯಿತ್ತು. 17ನೇ ಶತಮಾನದ ಪ್ರಾರಂಭದ ಕಾಲದಲ್ಲಿ ದೇಶದ ರಾಜಕೀಯವಾಗಿ ರಾಜರುಗಳ ಹೋರಾಟ, ಆಂತರಿಕ ಯುದ್ಧ, ಒಂದು ರೀತಿಯ ಅತಂತ್ರ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಒಂದೆಡೆ ಬಿಜಾಪುರದ ಸುಲ್ತಾನರು, ಮತ್ತೊಂದೆಡೆ ದೆಹಲಿಯ ಮೊಘಲರ ದೌರ್ಜನ್ಯ. ಅದರ ವಿರುದ್ಧ ಛತ್ರಪತಿ ಶಿವಾಜಿ ಮಹಾರಾಜರು ಸ್ವರಾಜ್ಯದ ಹೋರಾಟ ನಡೆಸುತ್ತಿದ್ದ ಕಾಲವಾಗಿತ್ತು. ಕ್ರಿಸ್ತ ಶಕ 1676 ಮತ್ತು 1678ರ ಕಾಲದಲ್ಲಿ ಶಿವಾಜಿಯು ದಕ್ಷಿಣದ ತಂಜಾವೂರನ್ನು ಗೆದ್ದು ತನ್ನ ರಾಜಧಾನಿಯತ್ತ ಮರಳುವಾಗ ಬೆಳವಡಿಯ ಯಾದವಾಡದಲ್ಲಿ ಅವನ ಸೈನ್ಯ ಬೀಡುಬಿಟ್ಟಿತ್ತು. ಈ ಸುದ್ದಿಯನ್ನು ತಿಳಿದ ಬೆಳವಡಿಯ ಈಶಪ್ರಭು ಮತ್ತು ಮಲ್ಲಮ್ಮನವರಿಗೆ ಬಹಳ ಸಂತೋಷ ಆಯಿತು. ಸ್ವರಾಜ್ಯದ ಕಲ್ಪನೆಯಿಂದ ಹಿಂದೂ ಸಾಮ್ರಾಜ್ಯವನ್ನು ಕಟ್ಟುತ್ತಿರುವ ಶಿವಾಜಿಯ ಬಗ್ಗೆ ಅವರಿಗೆ ವೈಯಕ್ತಿಕವಾಗಿ ಗೌರವವಿತ್ತು. ಶಿವಾಜಿ ಮಹಾರಾಜನನ್ನು ಅರಮನೆಗೆ ಆಹ್ವಾನಿಸಿ ಆದರಿಸಬೇಕೆಂಬ ಸಂಕಲ್ಪ ಮಾಡಿದರು. ಆದರೆ ದುರದೃಷ್ಟವಶಾತ್ ಬೀಡು ಬಿಟ್ಟಿರುವ ಶಿವಾಜಿಯ ಸೈನಿಕರು ಯಾದವಾಡದ ಗ್ರಾಮದ ಜನರಿಗೆ ತಮ್ಮ ಸೈನ್ಯಕ್ಕೆ ಹಾಲು ಮೊಸರುಗಳ ಕೊರತೆ ಇದೆ ಎಂದು ಅದನ್ನು ಸರಬರಾಜು ಮಾಡಬೇಕೆಂದು ಕೇಳುತ್ತಾರೆ. ಆದರೆ ಯಾದವಾಡದ ಗ್ರಾಮಸ್ಥರು ರಾಜನ ಅನುಮತಿ ಪಡೆಯದೆ ಹಾಲು ಮೊಸರನ್ನು ಸೈನ್ಯಕ್ಕೆ ಕೊಡುವುದಿಲ್ಲ ಅಂತಾರೆ. ಇದರಿಂದ ಕೆರಳಿದ ಶಿವಾಜಿಯ ಸೈನಿಕರು ಯಾದವಾಡದ ದನಕರುಗಳನ್ನೆಲ್ಲ ಹೊಡೆದುಕೊಂಡು ಹೋಗ್ತಾರೆ. ಯಾದವಾಡದ ಗ್ರಾಮಸ್ಥರು ಈಶಪ್ರಭುವಿನ ಬಳಿ ಬಂದು ಗೋಳಿಟ್ರು. ಗ್ರಾಮಸ್ಥರ ಗೋಳಾಟ ಕಂಡು ಈಶಪ್ರಭುವಿಗೆ ಕೋಪ ಬಂತು. ಯುದ್ಧಕ್ಕೆ ಆಹ್ವಾನಿಸಿಯೇ ಶಿವಾಜಿಯ ಸೈನಿಕರು ಈ ದಾಂಧಲೆ ಮಾಡಿದ್ದಾರೆಂದು ತಿಳಿದು ತನ್ನ ನಾಡು ಚಿಕ್ಕದಾದರೂ ತಾಯಿ ನೆಲದ ರಕ್ಷಣೆಗಾಗಿ ನಮ್ಮ ಹೋರಾಟವೆಂದು ಮಲ್ಲಮ್ಮನೊಡನೆ ಚರ್ಚಿಸಿ ಸೈನ್ಯ ಸಮೇತರಾಗಿ ಶಿವಾಜಿಯ ಸೈನಿಕರ ಮೇಲೆ ಯುದ್ಧ ಮಾಡ್ತಾರೆ. ಅಲ್ಲಿ ಗೆದ್ದು ಎಳೆದುಕೊಂಡು ಹೋದಂತಹ ದನ ಕರುಗಳನ್ನು ಹಿಂದಕ್ಕೆ ತರ್ತಾರೆ. ಈ ವಿಚಾರ ತಿಳಿದಂತಹ ಶಿವಾಜಿಯ ಜನರಲ್ ದಾದಾಜಿ, ಇದು ನಮಗೆ ಆದ ಅವಮಾನವೆಂದು ಒಂದು ಚಿಕ್ಕ ಸಂಸ್ಥಾನದವರು ನಮ್ಮಂಥ ಬಲಿಷ್ಠ ಮರಾಠ ಸೈನ್ಯವನ್ನು ಸೋಲಿಸಿರುವುದು ಬೇರೆ ರಾಜರುಗಳಿಗೆ ತಿಳಿದರೆ ಅಪಹಾಸ್ಯವಾಗುತ್ತದೆ ಅಂತ ಹೇಳಿ ಶಿವಾಜಿ ಮಹಾರಾತ್ರ ಮಾತಾಡ್ತಾನೆ. ಅವರ ಮಾತನ್ನು ಕೇಳಿದಂಥ ಶಿವಾಜಿ ಬೆಳವಡಿಯ ಮೇಲೆ ಯುದ್ಧ ಮಾಡುವಂತೆ ಒಪ್ಪಿಗೆ ಕೊಡ್ತಾನೆ. ಏಕಾಏಕಿ ಶಿವಾಜಿಯ ಸೈನ್ಯ ಬೆಳವಡಿಯ ಕೋಟೆಗೆ ಮುತ್ತಿಗೆ ಹಾಕುತ್ತೆ. ವಿಚಾರ ತಿಳಿದ ಪ್ರಭು ಬೆಳವಡಿಯ ಕೋಟೆಯನ್ನು ಭದ್ರಪಡಿಸಿ ಕೋಟೆಯ ಮೇಲಿಂದ ಮರಾಠ ಸೈನ್ಯದ ಮೇಲೆ ಬಿಲ್ಲಿನಿಂದ ಬಾಣ ಬಿಡ್ತಾ, ಈಟಿಗಳನ್ನು ಎಸಿತಾ, ಕಲ್ಲು ಗುಂಡುಗಳನ್ನು ಬೀಳಿಸ್ತಾರೆ. ಮರಾಠ ಸೈನಿಕರ ಮೇಲೆ ಈ ರೀತಿ 21 ದಿನಗಳ ಕಾಲ ಯುದ್ಧ ನಡೆಯುತ್ತೆ. ಆದರೆ ಬೆಳವಡಿ ಕೋಟೆಯಲ್ಲಿ 21 ದಿನಗಳ ಕಾಲ ನಿರಂತರವಾಗಿ ಹೋರಾಟ ನಡೆಸಿದ್ರಿಂದ ಕೋಟೆಯ ಒಳಗಡೆ ಆಹಾರದ ಅಭಾವ ಉಂಟಾಗತ್ತೆ. ಸೈನಿಕರಿಗೆ ಮತ್ತು ಅರಮನೆಯವರಿಗೂ ಸಹ ಆಹಾರದ ವ್ಯವಸ್ಥೆ ಇಲ್ಲದೇ ಇದ್ದುದರಿಂದ ಅನಿವಾರ್ಯವಾಗಿ ಈಶಪ್ರಭು ಏನು ಮಾಡ್ತಾನೆ, ಕೋಟೆಯ ಬಾಗಿಲನ್ನು ತೆಗೆಸಿ ಯುದ್ಧದಲ್ಲಿ ಗೆದ್ದರೆ ರಾಜ್ಯ, ಸತ್ತರೆ ವೀರಮರಣ ಸ್ವರ್ಗ ಎನ್ನುತ್ತಾ ನಿಶ್ಚಯಿಸಿ ಕೋಟೆಯ ಬಾಗಿಲನ್ನು ತೆಗೆಸ್ತಾನೆ. ಅವನ ಜೊತೆಗೆ ಅವನ ಸೈನಿಕರು ಜೈ ವೀರಭದ್ರ ಅಂತ ಹೇಳಿ ಮರಾಠ ಸೈನ್ಯದ ಮೇಲೆ ಬೀಳ್ತಾರೆ. ಘನಘೋರವಾದ ಯುದ್ಧ ನಡೆಯುತ್ತೆ. ಯುದ್ಧ ನಡಿಬೇಕಾದ್ರೆ ಮರಾಠ ಸೈನಿಕನೊಬ್ಬನ ಕತ್ತಿಯ ಹೊಡೆತದಿಂದ ಈಶಪ್ರಭು ಕೆಳಗಡೆ ಬಿದ್ದು ಮರಣ ಹೊಂದುತ್ತಾನೆ. ಈ ವಿಷಯ ತಿಳಿದ ರಾಣಿ ಮಲ್ಲಮ್ಮ ಧೃತಿಗೆಡದೆ ಸ್ವತಃ ರಂಗಕ್ಕೆ ಧಾವಿಸುತ್ತಾಳೆ. ಸೀರೆಯ ಕಚ್ಚೆ ಹಾಕಿ ಬಿಲ್ಲು ಬಾಣ ಕಾವಲಿಯನ್ನು ಹಿಡಿದು ವೀರಾವೇಶದಿಂದ ಶತ್ರುಗಳ ರುಂಡಗಳನ್ನು ಚಂಡಾಡುತ್ತಾಳೆ, ಸದೆ ಬಡಿತಾಳೆ. ಅವಳೊಂದಿಗೆ 2000 ಮಹಿಳಾ ಸೈನಿಕರ ಪಡೆ, 3000 ಅಂಗರಕ್ಷಕರ ಪಡೆ ಜೈ ವೀರಭದ್ರ ಅಂತ ಹೇಳಿ ಮರಾಠರ ಸೈನ್ಯದ ಮೇಲೆ ನುಗ್ಗತ್ತೆ. ಬೆಳವಡಿ ಮಲ್ಲಮ್ಮನ ವೀರಾವೇಶಕ್ಕೆ ಮರಾಠ ಸೈನ್ಯದ ದಂಗು ಬಡಿಯತ್ತೆ. ಆದರೆ ಬೃಹತ್ ಮರಾಠ ಸೈನ್ಯದ ಅಬ್ಬರದ ಹೋರಾಟದಲ್ಲಿ ರಾಣಿಯನ್ನು ಮರಾಠ ಕಮಾಂಡರ್ ಸೆರೆ ಹಿಡಿತಾನೆ. ರಾಣಿಯನ್ನು ಶಿವಾಜಿ ಎದುರಿಗೆ ಕರೆತರ್ತಾರೆ. ಆಕೆಯ ಧೈರ್ಯ, ಶೌರ್ಯ, ಆಕೆಯ ನಡಿಗೆ ಬರುವ ಅವಳ ಹೋರಾಟ, ಅವಳ ಅಂಜಿಕೆ ಇಲ್ಲದ ದಿಟ್ಟತನ ನೋಡಿ ಶಿವಾಜಿಗೆ ಸಾಕ್ಷಾತ್ ಭವಾನಿ ದೇವಿಯನ್ನು ನೋಡಿದಂತೆ ಆಗಿ ಶಿವಾಜಿ ಆಕೆಯ ಮುಂದೆ ಮಂಡಿಯೂರ್ತಾನೆ. ತಂಗಿ, ನಮ್ಮ ಸೈನಿಕರಿಂದ, ನಮ್ಮ ಸೈನ್ಯದ ಕಮಾಂಡರ್ನಿಂದ ನಿನಗೆ ಅನ್ಯಾಯ ಆಗಿದೆ. ಅವನ ಅಸಭ್ಯ ವರ್ತನೆಗೆ ನಾನು ಕ್ಷಮೆ ಕೋರುತ್ತೇನೆ. ನೀನು ನನ್ನ ತಂಗಿ, ಈ ನಿನ್ನ ಅಣ್ಣನನ್ನು ಕ್ಷಮಿಸು ಎಂದು ವಿನಮ್ರವಾಗಿ ಬೇಡಿಕೊಳ್ಳುತ್ತಾನೆ. ಶಿವಾಜಿಯ ಹೃದಯ ವೈಶಾಲ್ಯಕ್ಕೆ, ಪಶ್ಚಾತ್ತಾಪಕ್ಕೆ ಮಲ್ಲಮ್ಮನು ಶಿವಾಜಿ ಮಹಾರಾನನ್ನು ಕ್ಷಮಿಸುತ್ತಾಳೆ. ಅಲ್ಲದೆ ಶಿವಾಜಿ ಬೆಳವಡಿ ಕೋಟೆಗೆ ಆದ ನಷ್ಟವನ್ನು ಪರಿಹಾರ ರೂಪದಲ್ಲಿ ಕೊಡುತ್ತಾನೆ. ಈ ಬಗ್ಗೆ ಅನೇಕ ರೀತಿಯ ಅಭಿಪ್ರಾಯಗಳಿವೆ. ಶಿವಾಜಿಯನ್ನೇ ರಾಣಿ ಬೆಳವಡಿ ಮಲ್ಲಮ್ಮ ಯುದ್ಧದಲ್ಲಿ ಸೋಲಿಸಿದಳೆಂದು, ಶಿವಾಜಿಗೆ ಮಲ್ಲಮ್ಮನೇ ಜೀವದಾನ ಮಾಡಿದಳೆಂದು ಕೆಲವು ಕೃತಿಗಳಲ್ಲಿ ಹೇಳಲಾಗಿದೆ. ಆದರೆ ಶಿವಾಜಿ ಛತ್ರಪತಿ ಸ್ತ್ರೀಯರನ್ನು ಗೌರವಿಸುವ, ಅವರಲ್ಲಿ ಭವಾನಿ ದೇವಿಯನ್ನು ಕಾಣುವಂಥ ಮನಸ್ಥಿತಿ ಇರುವಂಥವನು ಎಂಬುದು ಇತಿಹಾಸದಿಂದ ನಮಗೆ ವ್ಯಕ್ತವಾಗುತ್ತೆ. ಏನೇ ಇರಲಿ, ಮಲ್ಲಮ್ಮನ ಧೈರ್ಯ, ಶೌರ್ಯ, ಪರಾಕ್ರಮದಲ್ಲಾಗಲಿ ತನ್ನ ನಾಡಿನ ರಕ್ಷಣೆಗಾಗಿ ಎಂದೂ ಅವಳು ತಲೆ ಬಾಗಿದವಳು ಅಲ್ಲವೇ ಅಲ್ಲ. ಅಂತಹ ದಿಟ್ಟ ಧೀರ ಕನ್ನಡ ರಾಣಿ ಇವಳು. ಇತಿಹಾಸದಲ್ಲಿ ಉಲ್ಲೇಖಿಸಿರುವಂತೆ ಶಿವಾಜಿಯು ರಾಣಿ ಮಲ್ಲಮ್ಮನ ಹತ್ತಿರ ತನ್ನ ಸೈನಿಕರು ಮತ್ತು ಸೇನಾಪತಿಯಿಂದ ಆದ ತಪ್ಪಿಗಾಗಿ ಕ್ಷಮೆ ಕೋರಿರುವುದು ಮಾತ್ರವಲ್ಲದೆ ರಾಣಿಯ ಜೊತೆಗೆ ಅಸಭ್ಯವಾಗಿ ವರ್ತಿಸಿದ ಕಮಾಂಡರ್ನ ಕಣ್ಣುಗಳನ್ನು ಕೀಳಿಸಿದ ಎಂಬ ಬಗ್ಗೆಯೂ ಉಲ್ಲೇಖವಿದೆ. ಇಂದು ಯಾದವಾಡ ಗ್ರಾಮದಲ್ಲಿ ಸಿಕ್ಕಿರುವ ಅವಶೇಷಗಳು, ಶಾಸನಗಳಲ್ಲಿ ಮತ್ತು ಲಭ್ಯವಿರುವ ದಾಖಲೆಗಳಲ್ಲಿ ಶಿವಾಜಿ ಮಹಾರಾಜನು ಮಲ್ಲಮ್ಮನ ಮಗುವಿಗೆ ಹಾಲು ಕುಡಿಸುವ ದೃಶ್ಯವೂ ಇದೆ. ಸ್ವತಃ ಶಿವಾಜಿ ಮಹಾರಾಜನೇ ಬೆಳವಡಿ ಮಲ್ಲಮ್ಮನ ಶೌರ್ಯ ಪರಾಕ್ರಮ ಸ್ವಾಭಿಮಾನಕ್ಕೆ ತಲೆಬಾಗಿರುವುದಂತೂ ನಿಚ್ಚಳ. ಸ್ನೇಹಿತರೆ, ಬೆಳವಡಿ ಮಲ್ಲಮ್ಮನು ಬೆಳವಡಿ ರಾಜ್ಯವನ್ನು ಸ್ವತಂತ್ರವಾಗಿಯೂ ಮುಂದೆಯೂ ರಾಜ್ಯ ಭಾರ ಮಾಡಿರುವುದು ಕಂಡುಬರುತ್ತದೆ. ಕನ್ನಡ ನಾಡಿನ ಇತಿಹಾಸದಲ್ಲಿ ಬೆಳವಡಿ ಮಲ್ಲಮ್ಮ 17ನೇ ಶತಮಾನದ ಕಾಲದಲ್ಲಿಯೇ ಮಹಿಳಾ ಸೈನ್ಯ ಪಡೆಯನ್ನು ರಚನೆ ಮಾಡಿ ಮಹಿಳೆಯರಿಗೆ ಅವರ ಶಕ್ತಿ ಸಾಮರ್ಥ್ಯವನ್ನು ಲೋಕಕ್ಕೆ ತಿಳಿಸಿರುವುದು ಹೆಮ್ಮೆಯ ಸಂಗತಿ. ಇಂದು ಇದೇ ರೀತಿಯಲ್ಲಿ ಮಹಿಳೆಯರ ಶಕ್ತಿಯನ್ನು ದೇಶದ ಸೈನ್ಯದಲ್ಲಿ ಬಳಸಲಾಗುತ್ತಿದೆ. ಕನ್ನಡದ ರಾಣಿಯರು ಯಾವ ಪುರುಷ ರಾಜರಿಗೂ ಕಡಿಮೆ ಇಲ್ಲದಂತೆ ರಾಣಿ ಮಲ್ಲಮ್ಮನು ಕನ್ನಡ ನಾಡಿನ ನೆಲದ ರಕ್ಷಣೆಗಾಗಿ ಹೋರಾಟ ಮಾಡಿರುವ ಯಶೋಗಾಥೆಯನ್ನು ಎಂದೂ ಮರೆಯಲಾಗದು. ನಮಸ್ಕಾರ ಸ್ನೇಹಿತರೆ.